ಕಾರ್ಕಳದ ಪರಶುರಾಮ ಮೂರ್ತಿ ವಿಚಾರವಾಗಿ ಒಂದಷ್ಟು ಚರ್ಚೆಗಳು ಇನ್ನೂ ಮುಂದುವರಿತಾನೆ ಇವೆ. ಪರಶುರಾಮ ಮೂರ್ತಿ ಒಂದಷ್ಟು ಭಾಗಗಳನ್ನು ಬೆಂಗಳೂರಿನಿಂದ ಪೊಲೀಸರು ಲಾರಿಯಲ್ಲಿ ಕಾರ್ಕಳಕ್ಕೆ ತಂದ ಬಳಿಕ ಮತ್ತಷ್ಟು ಚರ್ಚೆಗೆ ಕಾರಣವಾಗಿದೆ. ಈ ಬಗ್ಗೆ ಉದಯ್ ಕುಮಾರ್ ಶೆಟ್ಟಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಇನ್ನು ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಬಹಳ ಜೊತೆಗೆ ಜನಗಳ ಧಾರ್ಮಿಕ ಭಾವನೆ ಕದಡಿ ಪರಶುರಾಮ ಥೀಮ್ ಪಾರ್ಕ್ ನಿರ್ಮಾಣ ಮಾಡಲಾಗಿದೆ, ಒಂದು ವರ್ಷದ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಹೇಳಿದರು.
ಜಯ ಸಿಕ್ಕಿದೆ ಅಂತ ಸಂತೋಷ ಪಡ್ತೇವೆ. ಜಯ ಅಂತ ಹೇಳುವುದಿಲ್ಲ, ಇನ್ನೂ ಬೇಸರ ಮನಸ್ಸಿಗೆ ಒಂದು ಘಾಸಿ ಆಗ್ತದೆ. ಯಾಕಂದರೆ ನಮಗೆ ಈಗ ಬೆಂಗಳೂರಿಗೆಲ್ಲ ಹೋದ್ರೆ ಎಲ್ಲ ಕೇಳುದು, ನೀವು ಕಾರ್ಕಳದವರು ಪರಶುರಾಮ ಒಂದು ಸುನೀಲ್ ಕುಮಾರ್ ಇದೆ ಕೇಳುದು, ಎಷ್ಟು ನಾಚಿಕೆ ಆಗ್ತದೆ ಅಂತ ಭಾಳ ಬೇಸರ ಆಗ್ತಾ ಉಂಟು. ಆದರೂ ಬಂಧುಗಳೇ, ನಿನ್ನೆ ಪೊಲೀಸ್ ಇಲಾಖೆ, ನಮ್ಮ ದಕ್ಷ ಪೊಲೀಸ್ ಇಲಾಖೆ karnataka ರಾಜ್ಯದ ಉಡುಪಿ ಜಿಲ್ಲೆ ಅರುಣ್ ಕುಮಾರ್ ಎಸ್ ಪಿ ಅವರ ನೇತೃತ್ವದಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಇದ್ದು ತಗೊಂಡೋದ ಎಲ್ಲ ಮೂರ್ತಿಯ ಪಾರ್ಟ್ಸನ್ನು ತಗೊಂಡ್ಬಂದಿದ್ದಾರೆ. ಅದು ಈಗ ನಮ್ಮ ಸೊಂಟದ ಕೆಳಗಿದ್ದು ಅಲ್ಲಿ ಉಂಟು ಥೀಮ್ ಪಾ ಎಲ್ಲಿ ಭೂಮಿಕಾಲ್ ಬೆಟ್ಟದಲ್ಲಿ ಮೇಲಿದ್ದು ಮೂರ್ತಿಯನ್ನು ತಗೊಂಡೋಗಿದ್ದೇನೆ, ನಾನು ಕರಗಿಸಿ ರೆಡಿ ಮಾಡಿದ್ದೇನೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕಾಲು ಸೊಂಟದ ತನಕ ಇರುವಾಗ ಪುನಃ ಎರಡು ಕಾಲು ಮಾಡುವ ಕೃಷ್ಣನಾಯಕ ಏನು ಅಗತ್ಯ ಇತ್ತದ ನಂಗೆ ಗೊತ್ತಿಲ್ಲ. ಈಗ ನಮ್ಮ ಕಾರ್ಕಳ ಸ್ಟೇಷನಲ್ಲಿ ಎರಡು ಪಾದ ಇದೆ, ಉಂಬಿಕಾಲ್ ಬೆಟ್ಟದಲ್ಲಿ ಎರಡು ಪಾದ ಇದೆ ಪರಶುರಾಮಂದು. ಇದು ಯಾಕಾಗಿ? ಅದರಿಂದ ನಮಗೆ ಇನ್ನೂ ಸ್ಪಷ್ಟವಾಯಿತು, ಅಲ್ಲಿ ಇರುವ ಅರ್ಧ ಮೂರ್ತಿ ಸಹ ನಕಲಿ ಅಂತೇಳಿ, ಅದು ಅಸಲಿ ಮೂರ್ತಿ ಅಲ್ಲ. ಅದರಿಂದ ನೀವೆಲ್ಲರೂ ಹೇಳಬೇಕು, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬರು ಶಾಸಕ ಆಗ್ಲಿಕ್ಕೋಸ್ಕರ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಎಲ್ಲ ಜನರನ್ನು ಅಲ್ಲಿ ಆಕರ್ಷಿಸಿ ತಾನು ಧಾರ್ಮಿಕವಾಗಿ ಅಥವಾ ಪ್ರ ಒಂದು ಪ್ರ ಪ್ರವಾಸೋದ್ಯಮವಾಗಿ ಈ ತಾಣವನ್ನು ಮಾಡ್ತೇನೆ ಅಂತ ಜನರಿಗೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಈ ನಮೂನಿ ಎಲ್ಲ ಒಂದು ಜನರನ್ನು ದಿಕ್ಕು ತಪ್ಪಿಸುವ ಕೆಲಸವನ್ನು ಇವರು ಮಾಡ್ತಾರಂತ ನಾವು ಕನಸಿನಲ್ಲೂ ಎಣಿಸಿರಲಿಲ್ಲ. ಅದರ ಜೊತೆ ಜೊತೆಗೆ ನಿಮ್ಗೆ ಗೊತ್ತಿರ್ಬೋದು, ಅದು ಒಂದು.